ಪರ್ಸನಲ್ ಲೋನ್ ಬಹಳ ಹೆಚ್ಚು ತೆಗೆದುಕೊಳ್ಳಲಾಗುವ ಸಾಲ ಎನಿಸಿದೆ. ಇದನ್ನು ಯಾವ ಅಡಮಾನ ಇಲ್ಲದೆ ಕೊಡಲಾಗುವುದರಿಂದ ಹೆಚ್ಚಿನ ಬಡ್ಡಿ ವಿಧಿಸಲಾಗುತ್ತೆ. ಅದರ ಜೊತೆಗೆ ಹೆಚ್ಚಿನ ಜನರ ಅರಿವಿಗೆ ಇಲ್ಲದೆ ಇರುವ ಹಲವು ಶುಲ್ಕಗಳು ಇರುತ್ತೆ. ಇಎಂಐ ದಿನಾಂಕ ಬದಲಿಸೋದ್ರಿಂದ ಹಿಡಿದು ಡೂಪ್ಲಿಕೇಟ್ ಸ್ಟೇಟ್ಮೆಂಟ್ವರೆಗೂ ಪ್ರತಿಯೊಂದಕ್ಕೂ ಪ್ರತ್ಯೇಕ ಶುಲ್ಕಗಳನ್ನು ಹಾಕಲಾಗುತ್ತೆ. ಅದೇ ಹಿನ್ನೆಲೆ ವೈಯಕ್ತಿಕ ಸಾಲದ ಬಗ್ಗೆ ನೀವು ತಿಳಿದಿರಲೇಬೇಕು.
ಪರ್ಸನಲ್ ಲೋನ್ ನೀವು ತಿಳಿದಿರಬೇಕಾದ ಸಂಗತಿಗಳಿವು. ಮೇಲ್ನೋಟಕ್ಕೆ ಗೊತ್ತಾಗದ ಶುಲ್ಕಗಳು ಹಲವು. ವೈಯಕ್ತಿಕ ಸಾಲ ಅಥವಾ ಪರ್ಸನಲ್ ಲೋನ್ ಬಹಳ ಹೆಚ್ಚು ತೆಗೆದುಕೊಳ್ಳಲಾಗುವ ಸಾಲ ಎನಿಸಿದೆ. ತಾತ್ಕಾಲಿಕವಾಗಿ ಹಾಗೂ ತುರ್ತಾಗಿ ಹಣದ ಅಗತ್ಯ ಬಿದ್ದಾಗ ಸಾಮಾನ್ಯವಾಗಿ ಜನರು ಪರ್ಸನಲ್ ಲೋನ್ನ ಮೊರೆ ಬೀಳ್ತಾರೆ. ಬಡ್ಡಿ ತುಸು ಅಧಿಕ ಇದ್ರೂ ಇಎಂಐ ಎನ್ನುವ ಸುಲಭ ಮಾರ್ಗ ಇದ್ದೇ ಇರೋದ್ರಿಂದ ಮಧ್ಯಮ ವರ್ಗದವರಿಗೆ ಇದು ಫೇವರೆಟ್ ಲೋನ್ ಎನಿಸಬಹುದು. ಆದ್ರೆ ಈ ಸಾಲಕ್ಕೆ ಅಧಿಕ ಬಡ್ಡಿ ಇರೋದ್ರ ಜೊತೆಗೆ ಮೇಲ್ನೋಟಕ್ಕೆ ಅಷ್ಟಾಗಿ ಗಮನಕ್ಕೆ ಬಾರದ ಹಲವು ಶುಲ್ಕಗಳು ಕೂಡ ಇರುತ್ತವೆ. ಅಂತಿಮವಾಗಿ ಇವು ವ್ಯಕ್ತಿಯ ಸಾಲದ ಹೊರೆಯನ್ನ ಮತ್ತಷ್ಟು ಹೆಚ್ಚಿಸಬಹುದು. ಹೀಗಾಗಿ ವೈಯಕ್ತಿಕ ಸಾಲದ ಜೊತೆ ಇರುವ ಇತರ ಕೆಲ ಶುಲ್ಕಗಳ ಬಗ್ಗೆ ನೀವು ತಿಳಿಯಲೇಬೇಕಾದ ಮಾಹಿತಿ ಇಲ್ಲಿದೆ. ಪ್ರೊಸೆಸಿಂಗ್ ಫೀಸ್. ಪ್ರೊಸೆಸಿಂಗ್ ಫೀ ಎಂಬುದು ಪರ್ಸನಲ್ ಲೋನ್ ಮಾತ್ರವಲ್ಲ, ಬಹುತೇಕ ಎಲ್ಲಾ ವಿಧದ ಸಾಲಗಳಿಗೂ ವಿಧಿಸಲಾಗುವ ಶುಲ್ಕ. ಸಾಮಾನ್ಯವಾಗಿ ಸಾಲದ ಶೇಕಡ ಎರಡರಿಂದ ಆರರವರೆಗಿನ ಮೊತ್ತವನ್ನ ಶುಲ್ಕವಾಗಿ ಪಡೆಯಲಾಗುತ್ತೆ. ಶೇಕಡ ಐದರಷ್ಟು ಪ್ರೊಸೆಸಿಂಗ್ ಫೀ ಇದ್ದಲ್ಲಿ ನೀವು ಒಂದು ಲಕ್ಷ ರೂಪಾಯಿ ಸಾಲ ಪಡೆದಾಗ ಐದು ಸಾವಿರ ರೂಪಾಯಿಯನ್ನ ಶುಲ್ಕವಾಗಿ ಮುರಿದುಕೊಳ್ಳಲಾಗುತ್ತೆ. ಇದರ ಜೊತೆಗೆ ಸ್ಟಾಂಪ್ ಡ್ಯೂಟಿ ಇತ್ಯಾದಿ ವೆಚ್ಚಗಳನ್ನು ನಿಮ್ಮಿಂದಲೇ ಭರಿಸಲಾಗುತ್ತೆ. ನಿಮ್ಮ ಕ್ರೆಡಿಟ್ ಸ್ಕೋರ್ ಉತ್ತಮವಾಗಿದ್ರೆ ಪ್ರೊಸೆಸಿಂಗ್ ಫೀ ಕೈ ಬಿಡುವಂತೆ ಬ್ಯಾಂಕ್ಗೆ ಮನವಿ ಮಾಡಬಹುದು. ವೆರಿಫಿಕೇಶನ್ ಶುಲ್ಕ. ನೀವು ಪರ್ಸನಲ್ ಲೋನ್ಗೆ ಅರ್ಜಿ ಹಾಕಿದಾಗ ಬ್ಯಾಂಕ್ನವರು ನಿಮ್ಮ ಕ್ರೆಡಿಟ್ ರೇಟಿಂಗ್ ಪರಿಶೀಲಿಸಲು ಏಜೆನ್ಸಿಗಳ ನೆರವು ಪಡೆಯುತ್ತವೆ. ಇದಕ್ಕೆ ಬ್ಯಾಂಕ್ಗೆ ತುಸು ವೆಚ್ಚವಾಗುತ್ತೆ. ಆ ಹೊರೆಯನ್ನ ಗ್ರಾಹಕರಾದ ನಿಮಗೆ ವರ್ಗಾಯಿಸಲಾಗುತ್ತೆ. ಅದನ್ನೇ ವೆರಿಫಿಕೇಶನ್ ಚಾರ್ಜಸ್ ಎನ್ನುವುದು. Collection charges. ನೀವು ಸಾಲದ ಕಂತುಗಳನ್ನ ಚೆಕ್ ರೂಪದಲ್ಲಿ ಕಟ್ತಾ ಇದ್ರೆ ನಿಮ್ಮ ನಿವಾಸದಿಂದ ಚೆಕ್ ಪಿಕಪ್ ಮಾಡಿಕೊಳ್ಳುವ ಅವಕಾಶವನ್ನ ಬ್ಯಾಂಕ್ ನೀಡಬಹುದು. ಆದ್ರೆ ಇದಕ್ಕೆ ಕಲೆಕ್ಷನ್ ಅಥವಾ ಇಎಂಐ ಪಿಕಪ್ ಶುಲ್ಕ ವಿಧಿಸಲಾಗುತ್ತೆ. Bounce charges. ನೀವು ಚೆಕ್ ಮೂಲಕ ಇಎಂಐ ಪಾವತಿಸ್ತಾ ಇದ್ದು ಆ ಚೆಕ್ ಸರಿಯಾಗಿ ಕ್ರೆಡಿಟ್ ಆಗದೆ ಹೋದ್ರೆ ಅಥವಾ ಬೌನ್ಸ್ ಆದ್ರೆ ಆಗ ಬ್ಯಾಂಕ್ನವರು ಪೇಮೆಂಟ್ ರಿಟರ್ನ್ ಚಾರ್ಜ್ ವಿಧಿಸಬಹುದು. ಇಎಂಐ ತಡ ಪಾವತಿ ದಂಡ. ಇಎಂಐ ಕಟ್ಟಲು ಒಂದು ದಿನಾಂಕವನ್ನ ಗಡುವಾಗಿ ನಿಗದಿ ಮಾಡಲಾಗುತ್ತೆ. ಈ ದಿನದೊಳಗೆ ಪಾವತಿಸದಿದ್ರೆ ತಡ ಪಾವತಿ ಅಂದ್ರೆ ಲೇಟ್ ಪೇಮೆಂಟ್ ಎಂದು ಪರಿಗಣಿಸಿ ದಂಡ ವಿಧಿಸಲಾಗುತ್ತೆ. ಇಎಂಐ ಪಾವತಿ ವಿಧಾನ ಬದಲಾದ್ರೆ ಶುಲ್ಕ. ನೀವು ಇಎಂಐ ಪಾವತಿಸುವ ವಿಧ ಬದಲಾಯಿಸಿದ್ರೆ ಅದಕ್ಕೆ ಶುಲ್ಕ ಇರುತ್ತೆ. ಉದಾಹರಣೆಗೆ ಇಎಂಐ ಸ್ವಯಂ ಕಡಿತ ಆಗುವ ಬ್ಯಾಂಕ್ ಅಕೌಂಟ್ನಲ್ಲಿ ಬದಲಾವಣೆ ಅಥವಾ ಇಎಂಐ ದಿನಾಂಕದಲ್ಲಿ ಬದಲಾವಣೆಯೋ ಮಾಡಿದ್ರೆ ಶುಲ್ಕ ವಿಧಿಸಲಾಗುತ್ತೆ. ಭಾಗಶಃ ಮರುಪಾವತಿ ಶುಲ್ಕ. ಸಾಲವನ್ನ ಬೇಗ ಮುಗಿಸಲು ರೆಗ್ಯುಲರ್ ಇಎಂಐಗಿಂತ ಒಂದಷ್ಟು ಹೆಚ್ಚುವರಿ ಹಣವನ್ನ ನೀವು ಪಾವತಿಸಿದ್ರೆ ಅದಕ್ಕೆ ಪಾರ್ಷಿಯಲ್ ರೀಪೇಮೆಂಟ್ ಎಂದು ಪ್ರತ್ಯೇಕ ಶುಲ್ಕ ಹಾಕಲಾಗುತ್ತೆ.
ಮುಂಗಡವಾಗಿ ಸಾಲ ಮುಕ್ತಾಯಕ್ಕೆ ಶುಲ್ಕ. ನೀವು ಸಾಲವನ್ನ ನಿಗದಿತ ತಿಂಗಳುಗಳಿಗಿಂತ ಮುಂಚಿತವಾಗಿ ಮುಗಿಸಿದ್ರೆ ಅದನ್ನ ಲೋನ್ ಪ್ರೀ ಕ್ಲೋಷರ್ ಅಂತಾರೆ. ಇದರಿಂದ ಬ್ಯಾಂಕ್ಗೆ ನಿಶ್ಚಿತ ಬಡ್ಡಿ ಆದಾಯ ಕೈ ತಪ್ಪೋದ್ರಿಂದ ಅದಕ್ಕೆ ಪರಿಹಾರವಾಗಿ ಶುಲ್ಕ ವಿಧಿಸಬಹುದು. ಡೂಪ್ಲಿಕೇಟ್ ಸ್ಟೇಟ್ಮೆಂಟ್ ಶುಲ್ಕ. ಪರ್ಸನಲ್ ಲೋನ್ ವಿವರ ಇರುವ ಡೂಪ್ಲಿಕೇಟ್ ಸ್ಟೇಟ್ಮೆಂಟ್ ಅನ್ನ ಪಡೆಯಲು ನೀವು ನಿರ್ದಿಷ್ಟ ಶುಲ್ಕ ನೀಡಬೇಕಾಗಬಹುದು. ಕ್ಯಾಶ್ ಟ್ರಾನ್ಸಾಕ್ಷನ್ ಚಾರ್ಜಸ್. ನೀವು ಬ್ಯಾಂಕ್ ಕಚೇರಿಗೆ ಹೋಗಿ ಇಎಂಐ ಅನ್ನ ಕ್ಯಾಶ್ನಲ್ಲಿ ಪಾವತಿಸುವಾಗ ಕ್ಯಾಶ್ ಟ್ರಾನ್ಸಾಕ್ಷನ್ ಚಾರ್ಜ್ ವಿಧಿಸಲಾಗುತ್ತೆ. ಕ್ಯಾನ್ಸಲೇಷನ್ ಚಾರ್ಜಸ್. ಸಾಲ ಮಂಜೂರಾದ ಬಳಿಕ ನಿಮಗೆ ಅದು ಬೇಕಿಲ್ಲ ಎಂದಾದಲ್ಲಿ ರದ್ದು ಮಾಡುವ ಅವಕಾಶ ಇರುತ್ತೆ. ಆದರೆ ಇದಕ್ಕೆ ಕ್ಯಾನ್ಸಲೇಷನ್ ಚಾರ್ಜ್ ಹಾಕಲಾಗುತ್ತೆ. ಸಾಲ ಮಂಜೂರಾದ ದಿನದಿಂದ ಹಿಡಿದು ರದ್ದುಗೊಳಿಸಲಾದ ದಿನದವರೆಗೂ ಅಷ್ಟು ದಿನಕ್ಕೆ ಬಡ್ಡಿ ಹಾಕಲಾಗುತ್ತೆ. Loan processing fee, stamp duty ಇತ್ಯಾದಿ ಶುಲ್ಕಗಳನ್ನು ಹಾಕಲಾಗುತ್ತೆ. ಈ ಎಲ್ಲಾ ವಿವಿಧ ಶುಲ್ಕಗಳಿಗೆ ಜಿಎಸ್ಟಿ ಅನ್ವಯ ಆಗುತ್ತೆ. ಇದರಲ್ಲಿ ಹೆಚ್ಚಿನ ಶುಲ್ಕಗಳ ವಿಚಾರ ಹೆಚ್ಚಿನ ಜನರಿಗೆ ತಿಳಿದಿರೋದಿಲ್ಲ. ಸಾಲದ ಹಣ, ಇಎಂಐ ಮತ್ತು ಬಡ್ಡಿಯಷ್ಟೇ ಎಲ್ಲರ ಚಿತ್ತದಲ್ಲಿರುತ್ತೆ. ಇಂಥ ಶುಲ್ಕಗಳು ನಮಗೆ ಗೊತ್ತಿಲ್ಲದಂತೆ ಸಾಲದ ಹೊರೆಯನ್ನ ಹೆಚ್ಚಿಸಬಹುದು. ಹೀಗಾಗಿ ಈ ವಿಷಯಗಳ ಬಗ್ಗೆ ಮೊದಲೇ ತಿಳಿದಿರೋದು ಅನುಕೂಲಕರ. Desk bureau, Zee Kannada news.